ಬೀದರ್ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಗೆ ಚುನಾವಣೆ ಸೋಲುವ ರೋಗ ಬಂದಿದೆ ಎಂದು ಬೀದರ್ನಲ್ಲಿ ಭಗವಂತ್ ಖೂಬಾ ಗುಡುಗಿದರು. ಬೀದರ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೇಂದ್ರ ಸಚಿವ ಭಗವಂತ್ ಖೂಬಾನವರು, ಸೋಲುವ ಭೀತಿಯಿಂದ ಉಸ್ತುವಾರಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ, ಬಡವರ ಕುಟುಂಬವನ್ನು ಮುಗಿಸುತ್ತಿದ್ದಾರೆ. ಕಾಲೇಜು ಮತ್ತು ಪಿಕೆಪಿಎಸ್, ಡಿಸಿಸಿ ಬ್ಯಾಂಕ್ ಸಿಬ್ಬಂದಿಗಳನ್ನು ತಮ್ಮ ಚುನಾವಣೆ ಪ್ರಚಾರಕ್ಕೆ ಬಳಸಿಕೊಂಡು ಚುನಾವಣೆ ಗೈಡ್ಲೈನ್ಸ್ ಮೀರಿ ಬಡ ಕುಟುಂಬಗಳನ್ನು ಬೀದಿಗೆ ತರುವಂತಹ ಕೆಲಸ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾಡುತ್ತಿದ್ದಾರೆ. ಇದರ ಕುರಿತು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದೇನೆ. ದೂರಿನ ಮೇರೆಗೆ ನಾಲ್ಕು ಜನ ಸರ್ಕಾರ ಸಂಬಳ ಪಡೆಯುತ್ತಿರುವ ನಾಲ್ಕು ಜನ ಸರ್ಕಾರ ಸಂಬಳವನ್ನು ಪಡೆಯುತ್ತಿರುವ ಕೆಲಸದಿಂದ ವಜಾ ಮಾಡಿದ್ದಾರೆ ಎಂದು ಕೇಂದ್ರ ಸಚಿವ ಭಗವಂತ್ ಖೂಬಾನ್ ಅವರು ಹೇಳಿದರು. ಕಲಬುರಗಿಯಲ್ಲಿ ಈಶ್ವರ್ ಖಂಡ್ರೆಯ ಬಲಗೈ ಬಂಟ ಶರಣು ಮೋದಿಯವರ ಅವರ ಹತ್ತಿರ ಎರಡು ಕೋಟಿ ಹಣ ಜಪ್ತಿ ಮಾಡಿದ್ದ ಕುರಿತು ಈಶ್ವರ್ ಖಂಡ್ರೆಯವರು ಬಾಯೇ ಬಿಡ್ತಾ ಇಲ್ಲ. ಹಾಗೆ ನಾಮಪತ್ರ ಸಲ್ಲಿಕೆ ಪೂರ್ವದಲ್ಲೇ ನಾನು ಮಾಡಿರುವ ಪ್ರಶ್ನೆಗಳಿಗೆ ಇಲ್ಲಿವರೆಗೂ ಉತ್ತರ ನೀಡಿಲ್ಲ. ಇವರು ಚುನಾವಣೆಯಲ್ಲಿ ಇಲ್ಲಿಗಂಟ ಲೂಟಿ ಮಾಡಿರುವಂತಹ ಹಣ ಮತ್ತು ಅಧಿಕಾರದ ದರ್ಪ ತೋರಿಸಿ ಜನರನ್ನು ಬೀದಿಗೆ ತರುವಂತಹ ಕೆಲಸ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬನ್ ಅವರು ಸುದ್ದಿಗಾರರಿಗೆ ತಿಳಿಸಿದರು.
ಚುನಾವಣೆ ಸೋಲಿನ ಒಂದು ರೋಗವನ್ನು ಬಂದಿದೆ. ಆದರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನವರು ಈ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಆಗಲ್ಲ ಅನ್ನುವಂಥ ಹತಾಶೆ ಭಾವನೆಯನ್ನು, ನಿರಾಶೆ ಭಾವನೆಯನ್ನು, ಭಯದ ಭಾವನೆಯನ್ನು ಸ್ಪಷ್ಟವಾಗಿ ಎದ್ದು ಕಾಣಿಸ್ತಾ ಇದೆ. ಸಾರ್ವಜನಿಕವಾಗಿಯೂ ಜಿಲ್ಲಾಡಳಿತಕ್ಕೆ ಅನೇಕ ಕಂಪ್ಲೇಂಟ್ಗಳನ್ನು ಕೊಡುವುದರ ಮುಖಾಂತರವಾಗಿಯೂ ನಾನು ಹೇಳ್ತಾ ಇದ್ದೆ, ಕಾಂಗ್ರೆಸ್ಸಿನವರು ಅಧಿಕಾರದ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ವಿಶೇಷವಾಗಿ ಕಾಲೇಜ್ಗಳಲ್ಲಿ ಯು ಜಿ ಸಿ ಕಡೆಯಿಂದ ಸರ್ಕಾರದ ಮಾನ್ಯತೆ ಪಡೆದಂಥ ಶಾಲೆ ಕಾಲೇಜುಗಳ ಲೆಕ್ಚರ್ಗಳನ್ನು, ಸ್ಟಾಫ್ಗಳನ್ನು ಬಳಕೆ ಮಾಡ್ಕೊಳ್ಳೋದಾಗಲಿ, ಡಿ ಸಿ ಸಿ ಬ್ಯಾಂಕಿನ ಮತ್ತು ಪಿ ಕೆ ಪಿ ಎಸ್ಸಿನ ಅಧಿಕಾರಿಗಳನ್ನು ಬಳಕೆ ಮಾಡಿ ದುರುಪಯೋಗ ಮಾಡ್ಕೊಳ್ಳೋದಾಗಲಿ, ಜಿಲ್ಲಾಡಳಿತ ಅದಕ್ಕೆ ಅಂತಹ ಯಾವುದೂ ಸಾಕ್ಷಿಗಳಿಲ್ಲ ಅಂತ ಹೇಳಿ ಕಣ್ಮುಚ್ಕೊಂಡು ಕೂತಿ ನಿನ್ನೆ ನಾ ನಿನ್ನೆ ನಾಲ್ಕು ಅಧಿಕಾರಿಗಳನ್ನು ಅಮಾನತುಗಳನ್ನು ಸ್ವತಃ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮಾಡಿದ್ದಾರೆ. ಸಾಕ್ಷಿ ರೂಪದಲ್ಲಿ ಅವರ ದುರ್ಬಳಕೆ, ಪಿ ಕೆ ಪಿ ಎಸ್ ಅವರ ಅಧಿಕಾರದ ದುರ್ಬಳಕೆಯ ಆಗಿದೆ ಅನ್ನುವಂಥದ್ದನ್ನು ಕನ್ನಡಿಯಾಗಿದೆ ಅದು. ಮತ್ತು ಹತಾಶೆಯಿಂದ ಲೂಟಿ ಹೊಡೆದಂಥ ಹಣವನ್ನು ಚುನಾವಣೆಯಲ್ಲಿ ಬಳಕೆಯನ್ನು ಮಾಡಿಕೊಂಡು ಚುನಾವಣೆ ಗೆಲ್ಲಬೇಕನ್ನುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ರು. ಅದು ಕೂಡ ನಾನು ಆರೋಪವನ್ನು ಮಾಡಿದ್ದೆ. ಈಶ್ವರ್ ಖಂಡ್ರೆ ಅವರು ಡಿ ಸಿ ಸಿ ಬ್ಯಾಂಕಿನ ಮೇಲೆ I T ದಾಳಿಯಾದ ನಂತರ ತಕ್ಷಣವಾಗಿ ಕಲಬುರಗಿಯಲ್ಲಿ ಪತ್ರಿಕೆಗೋಷ್ಠಿಯನ್ನು ಕರೆದು ಪಕ್ಕದಲ್ಲಿ ಶರಣು ಮೋದಿ ಅವರನ್ನು ಕೂಡಿಸಿಕೊಂಡಿದ್ದರು. ಖೂಬಾ ಅವರು ಅವರ ಹೈಕಮಾಂಡಿಗೆ ಶರಣಾಗಿ ಈ ದಾಳಿಯನ್ನು ರಾಜಕೀಯ ಪ್ರೇರಿತ ಮಾಡಿಸಿದ್ದಾರೆ ಅಂತ ಉಡಾಫೆಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಯಾವರಿಗೆ ಬಲಗೈ ಬಂಟ ಇವರ ಮಂತ್ರಾಲಯದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಸದಸ್ಯನಾಗಿದ್ದಾರೆ ಶರಣು ಮೋದಿ. ಅವರಿಂದ ಇವರು ಕಲೆಕ್ಷನನ್ನು ಮಾಡ್ತಿದ್ರು. ಆ ಸ್ವತಃ ಶರಣು ಮೋದಿನೇ ರೆಡ್ ಹ್ಯಾಂಡ್ ಆಗಿ ಎರಡು ಕೋಟಿ ಜೊತೆಯಲ್ಲಿ ಸಿಕ್ಕಿಬಿದ್ದು ಇದು ಕೂಡ ಸಾಕ್ಷಿಯಾಗಿದೆ. ಜಿಲ್ಲಾಡಳಿತದ ಮೇಲೆ ಸಖ್ತವಾಗಿ ಕಾರ್ವಾಯಿಯನ್ನು ಮಾಡಬೇಕು. ಇಂತಹ ಒಂದು ಅಧಿಕಾರದ ದುರ್ಬಳಕೆ ಮಾಡ್ಕೋತ ಹೋದಾಗ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವುದಕ್ಕಾಗಿ ಎಲೆಕ್ಷನ್ ಕಮಿಷನ್ ಸತತ ಪ್ರಯತ್ನವನ್ನು ಮಾಡ್ತದೋ ಅದಕ್ಕೆ ಜಿಲ್ಲಾಡಳಿತ ಅವರ ಮೇಲೆ ತಕ್ಷಣವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನು ನಾನು ಹೇಳಿದ್ದೀನಿ. ಭ್ರಷ್ಟಾಚಾರದಲ್ಲಿ ಮುಳುಗಿದಂಥ ಖಂಡ್ರೆ ಕುಟುಂಬ ಇಲ್ಲಿಯವರೆಗೆ ಶರಣು ಮೋದಿಯವರ ವಿಷಯದಲ್ಲಿ ಚಕಾರ ಎತ್ತಿಲ್ಲ, ಬೀಗ ಹಾಕೊಂಡವರು. ನೇಹಾ ಹಿರೇಮಠ ಅವರ ಕೊಲೆ ಆಗಿದ್ದಕ್ಕೂ ಇಲ್ಲಿಯವರೆಗೆ ಚಕಾರ ಎತ್ತಿಲ್ಲ, ಬೀಗ ಹಾಕೊಂಡವರು.
ಅಧಿಕಾರದಾಗ ಇಲ್ದಾಗ ಬಿ ಎಸ್ ಎಸ್ ಕೆಗೆ ನಾವು ಪುನರ್ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಅನೇಕ ಹೇಳಿಕೆಗಳನ್ನು ಕೊಟ್ಟು ಒಂದು ವರ್ಷದಿಂದ ಅಧಿಕಾರದಲ್ಲಿದ್ದಾಗ ಇದ್ದು ಒಂದು ನಯಾ ಪೈಸವೂ ಅದನ್ನು ಪುನರ್ ಪ್ರಾರಂಭ ಮಾಡಬೇಕನ್ನುವಂಥ ಪ್ರಯತ್ನವನ್ನು ಮಾಡಿಲ್ಲ ಅನ್ನುವಂಥದ್ದನ್ನು ನನ್ನ ಆರೋಪ. ಇವತ್ತು ಅವರು ಅಧಿಕಾರದಲ್ಲಿದ್ದಾರೆ. ಮತ್ತೆ ಬರೀ ಗಾಳಿಯಲ್ಲಿ ಗುಂಡು ಹಾರಿಸೋದು, ಖೂಬ್ ಅವರು ಲೂಟಿ ಮಾಡಿದ್ದಾರೆ. ನಾನೇ ಅವರಿಗೆ ಸವಾಲು ಹಾಕ್ತೀನಿ, ಖೂಬ್ ಅವರು ಭ್ರಷ್ಟಾಚಾರ ಮಾಡಿದರೆ ಬೀದಿಗೆ ಎಳೀರಿ, ಖೂಬ್ ಅವ್ರು ನಿಮ್ಮ ಥರ ಯಾರಿಗಾದರೂ ಮೋಸ ಮಾಡಿದರೆ ಬೀದಿಗೆ ಎಳೀರಿ, ಖೂಬ್ ಅವರು ಅಭಿವೃದ್ಧಿಯನ್ನು ಮಾಡಿದ್ ಮಾಡಿಲ್ಲ ಅಂದರೆ ನಿಮ್ಮ ಥರ ಬೀದಿಗೆ ಎಳೀರಿ, ಖೂಬ್ ಅವ್ರು ನಿಮ್ಮ ಥರ ಯಾರಿಗಾದರೂ ಸುಳ್ಳಾಡಿದರೆ ಬೀದಿಗೆ ಎಳೀರಿ. ಸುಳ್ಳಾಡಿದ್ದು ನೀವು, ಮೋಸ ಮಾಡಿದ್ದು ನೀವು, ಅಭಿವೃದ್ಧಿ ಮಾಡಲಾರ್ದವರು ನೀವು, ಭ್ರಷ್ಟಾಚಾರ ಮಾಡಿದ್ದು ನೀವು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಅನೇಕ ಹಗರಣಗಳನ್ನು ನಡೆದಿದ ನಂತರ ರೆಕಾರ್ಡ್ಸ್ ರೂಮೇ ಸುಟ್ಟಾಕಿದ್ರಿ ನಿಮ್ಮ ಅಧಿಕಾರದಲ್ಲಿ. ಇಲ್ಲಿಯವರೆಗೆ ಅದು ಲೋಕಾಯುಕ್ತ ಏನು ಮಾಡಿಲ್ಲ. ಮತ್ತು ಲೂಟಿ ಮಾಡಿದವ್ರ ಆಸ್ತಿ ಜನರ ಕಣ್ಣಿಗೆ ಕಾಣಿಸ್ತದೆ, ಯಾಕಂದರೆ ದುಡ್ಡು ಮುಚ್ಚಿಡುವಂಥದ್ದಲ್ಲ, ಎಲ್ಲರ ಒಂದು ಕಡೆ ಅದರದ ರೂಪ ತೋರಿಸಲೇಬೇಕು. ಹೀಗಾಗಿ ಜಿಲ್ಲೆಯಲ್ಲಿ ನಿಮ್ಮ ಆಸ್ತಿ ಪಾಸ್ತಿಗಳು ಎಲ್ಲವೂ ಎದ್ದು ಕಾಣ್ತಾ ಇದ್ದಾವೆ. ಭಗವಂತ ಖೂಬಾರ್ದು ಎಲ್ಲ ಆಸ್ತಿ ಪಾಸ್ತಿಗಳು ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದನ್ನು ಅದನ್ನು ತೋರಿಸಿ, ತೊಂದರೆ ಇಲ್ಲ. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಕಳೆದ ಅರವತ್ತೈದು ವರ್ಷಗಳಲ್ಲಿ ಎತ್ತಿದ ಕೈ ಇದೆ. ನಾನು ಅವತ್ತು ನಾಮಿನೇಷನ್ ದಿವಸನೂ ಹೇಳಿದ್ದ, ಪ್ರಶ್ನೆಗಳನ್ನು ಕೇಳಿದ್ದ, ಡೂಪ್ಲಿಕೇಟ್ ಬಸ್ ಟಿಕೆಟ್ ಯಾರ ಅವಧಿಯಲ್ಲಿ ಆಗಿತ್ತು ಅಂತ ಕೇಳಿದ್ದೆ ನಾನು. ಇಲ್ಲಿಯವರೆಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವಕೀಲ ಕುಂದೆಯವರ ಹತ್ಯೆ ಆಗಿದ್ದು ಯಾರ ಅವಧಿಯಲ್ಲಿ ಅಂತ ಕೇಳಿದ್ದ, ಉತ್ತರ ಸಿಕ್ಕಿಲ್ಲ. ಸುರೇಶ್ ಖೇಡನ್ನವರ ಕೊಲೆ ನಿಮ್ಮ ಅಂಗಳದಲ್ಲಿ ಆಗಿತ್ತು, ಯಾರು ಮಾಡಿದರೆ ಅಂತ ಕೇಳಿದ್ದ, ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿದ್ದು ಯಾರು? ಜೋಳಿಗೆ ಹಾಕಿ ಭಿಕ್ಷೆ ಬೇಡಿದ್ದು ಯಾರು? ಇವತ್ತು ಅದರ ಒಡೆ ಯಾರಿದ್ದಾರೆ ಅನ್ನುವಂಥದ್ದನ್ನು ನೀವೇ ಹೇಳಬೇಕು. ಚುನಾವಣೆ ಸೋಲಿನ ಒಂದು ರೋಗವನ್ನು ಬಂದಿದೆ. ಮೊನ್ನೆ ಎರಡು ಮೂರು ದಿವಸ ಕೆಳಗಡೆ ತೆಲಂಗಾಣದವರು ಗೃಹ ಸಚಿವರಾದಂಥ ಸನ್ಮಾನ್ಯ ಶ್ರೀ ಅಮಿತ್ ಶಾಜಿಯವರ ಮೀಸಲಾತಿಯ ಬಗ್ಗೆ ತಿರುಚಿ ವೈರಲ್ ಮಾಡಿರೋದು ಅದು ಕಾಂಗ್ರೆಸ್ಸಿನವರು ಹುಟ್ಟು ಹಾಕಿದ ಸುಳ್ಳು ಫೇಕ್ ವಿಡಿಯೋ ಆಗಿದೆ. ಈಗಾಗಲೇ ಅವರ ಮೇಲೆ ಎಫ್ ಐ ಆರ್ ಅನ್ನು ದರ್ಜ್ ಮಾಡಲಾಗಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ವೈರಲ್ ಥಾಟ್ಸ್ ಅನ್ನುವಂಥ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಿ ನನ್ನ ವಿರುದ್ಧ ಅನೇಕ ಸುಳ್ಳು ಆರೋಪಗಳು, ಅಪಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ, ವೈರಲ್ ಥಾಟ್ಸ್ ಅಂತ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.